ನಮ್ಮ ಮಾಮಿನ ಗಾರ್ಡನ್ದ ದಾಸವಾಳ ಇನ್ನು ಪಿದಾಯ್ದು ಗಂದಿನತೆ ಪಾಟ್ ಉಪ್ಪುನು. ಉಂದೊಂಜಿ ಉಂಡು. ಕಲರ್ ಶೋಕುಂಡು. ಇಂದೇನ ಕಲರ್? ಪಿಂಕ್ ಅಂದತೆ ತೋಜುಂಡಲೆ. ಮೂಲು ಪರ್ಂದದ ಕೈಲ್ ಕೆಲ ಉಂಡು. ಅವಲೊಂಜುಂಡು, ಮೂಲೊಂಜುಂಡು, ಅವಲೊಂಜುಂಡು. ಅದೇ ಆ ಮೂಲು ಆ ಉಂಡಾ ತೋಜೆಂಕ್. ಮೂಲೊಂಜುಂಡು. ಬುಡ ಆತುಂಡು ಅವಲ ಏತು ಮಿತ್ತು. ಏನು ಏ ಚಿಕನ್ ಉಂಡು? ಕೌಂಟ್ ಮನ್ಪುಲೆ. ತುಪಲ್ಲಿ ಚಿಕನ್ ತೋಜಲಿರ್ನ ಸಾಯಿನ ಚಿಕನ್ ಕೋಡೆಗೆ ತೊಂದಿನ. ಹಾಯ್ ಸಾಯಿ, ಒಲ್ಲರೀರ ಒರುಡುಲ್ಲರೇ? ಹಾಂ, ಎಡ್ಡೆ ಆಪುಂಡೆ ಸಾಯಿಗಂತೂ ಖುಷಿ ಆಪುಂಡತೆ. ಹಾಯ್, ನಮಸ್ಕಾರ ಮಾತೆರೆಗ್ಲ. ಎಂಕ್ಲಿತ್ತ ಕೋಡೆ ಗೆತೊನ್ನ ಲೈಟನ್ನು ಇಲ್ಲದಡೆ ಸೈಡ್ ದಡೆ ಕೊರ್ರೆ ಪೋಂದುಲ್ಲ. ಅಕ್ಲಿನಿ ಫಿಕ್ಸ್ ಮಂತ್ ಕೊರ್ಪೇರ. ಅಂಚ ಕೋಡೆ ರಾತ್ರಿ ಬನ್ನಾಗಲ್ಲ ಲೇಟ್ ಆತನ್ ಪೂರ ಶಾಪಿಂಗ್ ಆದ್ ಪೂರ. ಅಂಚ ಬತ್ತದ ಪೂರ ಪಿರ ಸಾಯಿನ ಕ್ರ್ಯಾಕರ್ಸ್ ಬುಟ್ಪಿನ ಪ್ರೋಗ್ರಾಮ್ ಇತ್ತನ್. ಅವದು ಜತ್ತಿನಿ ಬೊಕ. ಅಂಚ ಇತ್ತ ಪಿದಡ್ನಿ ನಮ್ಮ ಸಾಯಿ. ಹಾಯ್ ಸಾಯಿ, ಸಾಯಿನ ಅಜ್ಜ, ಸಾಯಿನ ಪಪ್ಪ, ಸಾಯಿನ ಮಮ್ಮ. ಲೈಟ್ ಕೊರ್ರೆ ಪೋಂದುಲ್ಲ ಅತೆಪ್ಪೋ. ಸಾಗರ್, ಹಾಂ, ತೂಪುಜೇರು ಈರ್ ಮನ್ಪುಲೆ, ಈರ್ ಮನ್ಪುಲೆ. ತೂಪುಜೇರು, ತೂಪುಜೇರು ಎಲ್ಲ ಎಂಕಲ್ ತೋಂದಿಜ್ಜ. ಸರಿ, thank you ಬಲ್ಲೆ ಮಾಮ. ಲಾಯರ್ ನಡೆ ಪೂರ ಪೋದು ಬತ್ತದ ಮೊಕ್ಲೇನ್ ಪಿಕ್ ಮಲ್ಪೆರೆ ಬತ್ತ. ವನಸುಗ್ ಪೋಡ್ಬೊಕ್ಕ ಬೆದ್ರಡ್ ಶಾಪಿಂಗ್ ಉಂಡಂಚ. ಇಂದುವೇ ಬೇಲೆ ಊರಿಗೆ ಬತ್ತ ತಿರ್ಗುನ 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 ಅತೆ ಸಾಯ್. ತಿರ್ಗುನೇರ್ ಜಾಸ್ತಿ, ಬೇಲೆ ಜಾಸ್ತಿ ಅಂడి ಈ ವರ್ಷ. ಹೆಂಗೆ ಸಾಕಾಣು ಮಸ್ತ್. ಏತ್ ಪೇಪರ್, ಏತ್ ಪೇಪರ್ ವರ್ಕ್ಸ್.
ಸಾಯಿ ನಿದ್ರೆ ಅಂತಾರೆ.
ಸಾಯಿ ಜೈ ಜೈ ಮೊಬೈಲ್ ಇತ್ತೇನು. ವರದ ಶಾಪಿಂಗ್ ಆದಿತ್ತೆ. ದೂರ ಬರ್ತೀನಿ ಸರ್. ವನಸಿಗೆ ಬರ್ತಾ ಹೋಟೆಲ್ ಸಮುದ್ರ ಬಂದು ದಾಲ ಪಾತೆರ್ನ ಕೇನು ಜಿ ಸಾಯಿ ಕಲ್ಪನೆ.
Slowly, slowly, Sai. ಮಕ್ಕಳನ್ನ ಸ್ಪೂನ್ ಫೈಟ್ ಅವನು ಅಜ್ಜಿನೆಲ್ಲ ಪೊಲ್ಲಿನಲ್ಲ. ಸಾಯಿ ಖಾರ ಉಂಡಿಯಾ? ಬಿರಿಯಾನಿ ಮಾಮೂಲು. ಎಂಚ ಎಂಚ ಆಂಟಿನ ಕ್ಯಾಮ್ ತುಲೆ. ಸ್ಟ್ರೇಟ್ ಆಂಟಿ ಪಲ್ಲಕ್ಕೆಲ್ಲ.
ಕಾಲೇಜ್ ಹಾಗೆ ಫೇಸ್ ಇಂಚ.
ಬೈಲೂರು ಬತ್ತ ಶ್ರೀಕಾಂತ್ ಪಿಕ್ ಮಲ್ಬರ. ಎಂಗ್ಲ ಶ್ರೀಕಾ ಮೇಡಮ್ ಬ್ಯಾಂಗ್ಳೂರ್ ಬೈದೇರ. ಅಂಚ ಸಾಯಿ ಶೆಟ್ಟಿ ಜೈದೇರು ಲಕ್ಕ ಉನರೆ ಲಕ್ಕ ಒಂದಿಚ್ಚೇರು ಲಕ್ಕೊಂದಿಚ್ಚೇರು. ಸಾಯಿ ಲಕ್ಕಲೆ ಸಾಯಿ ಶ್ರೀಕಾ ಗೊಂಜಿ ನಾಚಿಗೆ ಅಪ್ಪರ್. ಹಾಂ, ಕಟ್ ಮಾಡ್ತಾರೆ. ಎಂಗ್ಲ ಬ್ಯಾಂಗ್ಳೂರ್ ಲೇಡಿ ಅಲ್ಲಿಗೆ ಆಲಿನಿ ಪೋರತ ಇತ್ತೆ ಪೋಪಿನ ಬಯ್ಯ. ಸೊ ಅಂಚ ಅಲೆಗೆ ಒಂಜಿ ಅರ್ಜೆಂಟ್ ತಿಕ್ಕದು ಪೋಕಂದ್ ಬರ್ತೀನಿ. ಇತ್ತೆ ಆಲ್ ಗೆಸ್ಟ್ ಎಂಕಲ್ ಗೆಸ್ಟ್ ಅತ್. ಫೋನ್ ತಿರ್ತು ಬತ್ತಿಯಾ ಮೋಲ್ ಹೊಡ್ತೀನಿ ಆಚೆಗೆದಲ್ ಅಕ್ಕ. ಯಾ ವಿಡಿಯೋ ಮಲ್ತಂದಿಲ್ಲ ಇತ್ತೆ ಸುಬ್ಬಿನ್ ತುಯರೆ ಬತ್ತೆಂಗ್ಲ ಸುಬ್ಬಿನ್ ಆಗ ಒನ್ನಸ್ ಪಾಡುಜರ್ ಇಲ್ಲ ಕಿಶ್ಕೊರಿಯರೇ ಆಯ್ತು. ಇನ್ನು ವಾನ ಮುನೆದ ಸ್ಮೈಲ್. ಪತ್ಲೆ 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 ಆ ಪತ್ಲೆ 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 ಕಪ್ಪಜಿ ಏನ್ ಅಕ್ಕನೇ. ಅಯ್ಯಯ್ಯ. ಹಾ ಬೊಕ್ಕ ಮಮ್ಮ ಅಮ್ಮ ಒಲ್ಲೆರ ಅಮ್ಮ ಅಮ್ಮ ಉಂಡು.
ಅಜ್ಜಿ ಒಳ್ಳು ಮಗನೇ ಅಜ್ಜಿ ಅವು ತಿದ್ದಿ ಇರೆ ನೀ ಪೋಂದಿತ್ತಿರತ್ತೆ ಅವನು.
ಆ ಲೈಕೆ ಬರ್ಪುಜಿಲ್ಲ ನಾಗೈತಲ್ಲ.
ಗೋಪಿ.
ಒಂದು ಮೊಲೆ ನೇಟ್ ಒಂದು ಜಟ್ಟಿ ಉಂಡು. ಓ ಇಂದ ಎಟ್ಟಿ ಮಲ್ಲ ಉಂಡು ಅತೆ.
ಅಲ್ಲೇ ಮೂಲು, ಅಲ್ಲೇ ಮೂಲು. ಆ ವಿಡಿಯೋಗ್ ಮಲ್ಲ ತೋಜುಂಡಿ. ಒಂದು ಪೂರ ರಿಯಲ್ ಪ್ಲಾನ್ಸ್ ಅತ್ತೆ. ಇಂದು ಹಾ, ಇಂದು ಮೀನು ಚೆನ್ನ ಹಿಡ್ದು ಉಡುಪಿಗೆ ಒಯ್ದೀನಿ. ಎಂಕಲ್ನ ಗೀತು ನಣ್ಣನ ಬೇಲೆ. ಎಟ್ಟಿ ಎಟ್ಟಿ. ಇಂದು ರಿಯಲ್ ಪ್ಲಾನ್ಸ್ ಅತ್ತೆ ಪೂರ. ಹಾ, ಏನ ಏನ ಕ್ಲೀನ್ ಮನ್ಪುನೆ. ತಿರ್ತುಲ್ಲ ಮೀನುಂಡು. ಏತ್ ಮೀನುಂಡ ನೈಟ್ ಆತ? ಎಟ್ಟಿ ಕೆಲ ಉಂಡ ಅಂದು. ಅವು ಎಟ್ಟಿ ಎಟ್ಟಿ ಫ್ರಾನ್ಸ್. ಅವು ಇಂದು ವಿಡಿಯೋಗೆ ಏತ್ ಮಲ್ಲ ತೋಜುಂಡಿಯೇ ಅಂದೆ. ಸಾಯ್ಕೊನಯ್ಯ ಬಪ್ಪನ ಮನ. ಏನು ಎಕ್ಸ್ಪ್ರೆಷನ್ ದಾದಂದೆ ಗೊತ್ತಾ?
ನೈಸ್.
ಗೋಡೆ ಗೋಡೆ. ನನ್ನ ಕೊರೋನಾ ನನ್ನ ಬೇತೆವು. ಓ ಬೇತೆವು ಬೇತೆವು. ಇಂದಾವೆ ಇಂದೆ. ಓ ತೋಜಲೆ. ಓ ಓ.
ಮುಂದೆ ಮುಂದೆ ಕೊಡಿ, ಮುಂದೆ ಬಡ್ಡಿ, ಮುಂದೆ ಬಡ್ಡಿ.
ಇಂದು ಬೋಡೆ.
ಆ ಬೊಚ್ಚು.
ಇಂದು ಬೋಡೆ. ಅವಲ ಬೋಡು, ಪೂರಲ ಬೋಡಿ ಎಂಕ್ಲೆ.
ಆ, ಮುಂದೆ ತುಕ. ಆ ಮಂಪ್ಲಿ ಒನ್ ಆ ಮಂಪ್ಲಿ.
ಹಾ ಹಾ ಹಾ, ಓಪನ್. ಕೊಡ್ಬೇಡಿ ಕೊಡ್ಬೇಡಿ, ಸಾಕು ಸಾಕು ಸಾಕು. ಅಬ್ಬೋ ದೀಪ ಅಂತೇನಾ?
900 rupees received on Google Pay.
ಏನ ಬೋಡಿರೇಗ? ಕ್ಯಾಬ್ ಗೊತ್ತು ಎಜ್ಜ.
70 rupees received on Google Pay.